jatre ಅಂತಂದ್ರೆ ಎತ್ತುಗಳನ್ನ ತಗೊಳ್ಳೋದು, ಎತ್ತುಗಳನ್ನ ಮಾರಾಟ ಮಾಡೋದು ಇದ್ದೇ ಇರುತ್ತೆ ಅಲ್ವಾ? ಸೊ ಇಲ್ಲಿ ಹಿರಿಯರೆಲ್ಲ ಕೂತ್ಕೊಂಡು ಎತ್ತುಗಳ ಒಂದು ವ್ಯಾಪಾರ ಮಾಡ್ತಾ ಇದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ಸೊ ತುಂಬಾ ಜೋರಾಗಿ ಮಾತಾಡ್ತಾ ಇದ್ದಾರೆ. ಗೊತ್ತಿಲ್ಲ ಆಕ್ಚುಲಿ ನಾವು ವಿಡಿಯೋ ಮಾಡ್ತಿದೀವಿ ಅಂತ. ಕ್ಯಾಶುಯಲ್ ಆಗಿ ಹೋಗಿ ಮಾತಾಡಿಸ್ತೀನಿ, ನೋಡೋಣ ಏನ್ ಹೇಳ್ತಾರೆ ಅಂತ. ಬನ್ನಿ ನೋಡೋಣ.
ನಿಮ್ಮ ಹೆಸರು ಹೇಳಿದ್ರು, ಅದು ಕೊಟ್ಟಿದ್ದೀವಿ ಅಂದವ್ರೆ.
ಹಾಯ್ ಸರ್, ನಮಸ್ತೆ. ಎಲ್ಲಿಂದ ಬಂದಿದ್ದೀರಾ?
ನಾವು ನಾಗಮಂಗಲ.
ನಾಗಮಂಗಲ. ಏನ್ ಎತ್ತುಗಳು ವ್ಯಾಪಾರ ಮಾಡ್ತಾ ಇದ್ದೀರಾ? ಹಾ, ಆಯ್ತಾ ವ್ಯಾಪಾರ ಈಗ?
ಇನ್ನ ಆಗಿಲ್ಲ,
ಆಯ್ತಾ? ಒಂಟಿ ಎತ್ತಾ? ಎಷ್ಟು ವ್ಯಾಪಾರ ಆಯ್ತಾ ಇನ್ನೂ ಇಲ್ವಾ?
ಒಂಟಿ ವಾರಿ.
ಇನ್ನು ಇಲ್ಲ, ಆಯ್ತಾ ಐತಲ್ಲ.
Okay okay.
ಆಗಿಲ್ಲ,
ಹಾ.
ಬೇಡ, ಮಡಿಕೋಗಿ 500 ಬಿಟ್ಕೊಡಿ, 500.
ಅವ್ರಿಗೆಲ್ಲ ಆಗದ ಆಗಲ್ಲ ಕಣ, ಹಂಗ ಆಗಲ್ಲ, ಬೇಡ. ಇಲ್ಲ ಇಲ್ಲ, ಹೇಳ್ತಾ ಮಾತಾಡ್ಕೊಂಡವ್ರೆ 3000 ಇರೋದ್ ಹೇಳ್ತೀವಿ.
ಎಲ್ಲಾನು ಮಾತಾಡ್ತಾರ ಅವರು, ಹಿಡ್ಕೊಳ್ಳಿ ಗೌಡ್ರೆ, ಅವ ಆಡ್ತವೆ ಇಲ್ಲ ಇಲ್ಲ.
ಹಂಗ ಹಾಕಲ್ಲ ಅಣ್ಣ. ನೋಡು, ನಾನು ಹೇಳ್ಬಿಡ್ತೀನಿ ಕೊನೆ ಮಾತು. ಇಷ್ಟ ಇದ್ರೆ ಹೊಡ್ಕೊಂಡು ಹೋಗು, ಇಲ್ಲ ಅಂದ್ರೆ ಹೋಯ್ತಾ ಇರು.
ಹಾ, karnatakamadhyama, karnatakamadhyama.
ಇದೇ ಸುಮ್ನೆ ಸಂದು ಇಲ್ಲ.
ಬೇಡ ಬೇಡ,
ಇಲ್ಲ ಅಣ್ಣ, ಸಂದು ಮಾತಾಡಕ್ಕಿಲ್ಲ ನಾನು. ಆಮೇಲೆ ಯಾಕೆ ಗೊತ್ತಾ, ವಿಶ್ವಾಸದಲ್ಲಿ ಈಗ ಅಲ್ಲಿ ಕೇಳಿದ್ರು ನೀವು ಏ
ಹೋಲಿ ನಿಮ್ಮ ಮಾತು ನೋಡಿ.
ಸೊ ಹಿರಿಯರು ಈ ರೀತಿ ವ್ಯಾಪಾರ ಮಾಡ್ತಾ ಇದ್ರೆ ನಿಜವಾಗ್ಲೂ ನೋಡೋದಕ್ಕೆ ಒಂದ್ ಚಂದ. ಅವರು ಈ ರೀತಿ ಜೋರ್ ಮಾಡ್ಕೊಂಡು ಮಾತಾಡೋದಾಗಿರ್ಬೋದು, ಬಾರ್ಗಿಂಗ್ ಮಾಡಿದಾಗಿರ್ಬೋದು, ನಿಜವಾಗ್ಲೂ ನೋಡೋದಕ್ಕೆ ಒಂದ್ ರೀತಿ ಖುಷಿ ಆಗುತ್ತೆ. ನೋಡೋಣ ಫೈನಲ್ ಪ್ರೈಸ್ ಏನಾಗುತ್ತೆ, ಎಷ್ಟಕ್ಕೆ ಮಾತಾಡ್ತಾ ಇದಾರೆ ಅಂತ.
ಹಿಡ್ಕೊ
ಹೋಣ, 31,000 ಮಡಿಕೊಳ್ಳೋಣ ಮಡಿಕೊಳ್ಳೋಣ. ಏ ಮುಂದ್ ಕೇಳಿಲ್ಲ ಅಣ್ಣ, ನಾನು ಬುಡ್ಸಿ ಹೇಳಿದ್ದೀನಿ. ಯಾಕೆ ಹಿರಿಯರು ಕೂತವ್ರೆ ಅಂತ ಬುಡ್ಸಿ ಹೇಳಿದ್ದೀನಿ.
ನನಗೆ ನೋಡ್ಕೊ ಬರ್ರ.
ಹೇಳ್ಬಿಟ್ಟಿದ್ದೀನಿ ಅಣ್ಣ.
ಯಾರು ನಿಮ್ದ?
ಯೋ 3-1 3-1
ಮುಗೀತಾ? ಮಾತಾಡಿಸ್ಲಾ?
ಮಾತಾಡಿ
ಆಯ್ತು, ಕರೆ ನೋಡ್ಕೊ ಬನ್ನಿ.
ಮಾತಾಡಿ.
ಯಾರು ಮಾತಾಡ್ಬಿಡಿ,
ಸೊ ಈ ಬೂಕನ ಬೆಟ್ಟದ ಜಾತ್ರೆನಲ್ಲಿ ಈಗ ವ್ಯಾಪಾರ ಮಾಡ್ತಾ ಇದ್ರು. ಈಗ ಕ್ಲಿಪ್ಸ್ನ ನೋಡಿದೀರಾ ನೀವು. ಬನ್ನಿ, ಹಿರಿಯರು ಕೂತಿದ್ದಾರೆ, ಮಾತಾಡ್ಸೋಣ. ಹಾ ಸರ್ ನಮಸ್ತೆ.
ಹಾಂ, ನಮಸ್ತೆ.
ಎಲ್ಲಿಂದ ಬಂದಿದ್ದೀರಾ?
ನಾವು ಹೊಳೆನರಸೀಪುರ.
ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ಹಳ್ಳಿ ಮೈಸೂರು ಹೋಬಳಿ, ಹೊಳೆನರಸೀಪುರ ತಾಲೂಕು.
ಹಾ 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 ಹಾ. ಸೊ ಅಲ್ಲಿಂದ ಬಂದಿದ್ದೀರಾ?
ಹಾಂ, ತಕೊಳಕ್ ಬಂದೀವಿ.
ಎತ್ತುಗಳನ್ನ ತಗೊಳಕ್ ಬಂದಿದ್ದೀರಾ? ಈಗ ನೋಡಿದ್ರಾ ಎಷ್ಟು ಅಲ್ಲಿಂದ ಕರುನ?
ನೋಡ್ದೋ. ಆ ಕರುಣ ಎಲ್ಲ ನೋಡಿ, ಐಬು ಸಾಯಿಬು ಇನ್ನೂ ನೋಡಿಲ್ಲ.
ಹಾ ಹಾ ಹಾ.
ಈಗ ನೋಡ್ಬಿಟ್ಟು ಸಮಾಧಾನ ಆದ್ರೆ ಮುಗ್ದಂಗೆ ವ್ಯವಹಾರ.
ಏನ್ ರೇಟಿಗೆ ಮಾತಾಡಿದ್ದೀರಾ?
31ಕ್ಕೆ.
31ಕ್ಕೆ, 31,000ಕ್ಕೆ.
ಹಾಂ, 31,000.
ಯಾವಾಗ್ಲೂ ನೀವು ಎತ್ತುಗಳನ್ನ ಸಾಕ್ತೀರಾ?
ಹಾಂ, ನಾವು ಯಾವಾಗಲೂ ಸಾಕ್ತೀವಿ.
ನೀವು ಬೇಸಾಯಕ್ಕೆ ಯೂಸ್ ಮಾಡ್ತೀರಾ?
ಹಾಂ, ಹಾಂ, ವ್ಯವಸಾಯ.
ವ್ಯವಸಾಯಕ್ಕೆ. ಏನ್ ಬೆಳಿತೀರಾ ಜಾಸ್ತಿ?
ನಾವು ತಂಬಾಕು ಎಲ್ಲಾನು ಬೆಳಿತೀವಿ.
ರಾಗಿ, ಭತ್ತ
ಬೆಳಿತೀರಾ?
ಶುಂಠಿ ಎಲ್ಲ ಬೆಳಿತೀವಿ.
ಹೋರಿಗಳು ಯಾವಾಗ್ಲೂ ಮನೇಲಿ ಇರುತ್ತೆ?
ಹಾಂ, ಇದ್ದೇ ಇರ್ತವೆ.
ಪ್ರತಿದಿನ?
ಹಾಂ, ಇರ್ತವೆ.
ಹೇಗ್ ನೋಡ್ಕೊಂತೀರಾ? ಚುಂಚನಕಟ್ಟೆ ಜಾತ್ರೆ ಮುಗೀತಲ್ಲ, ಹೇಗ್ ನಡೀತು?
ಸುಮಾರಿಗೆ ನಡೀತು. ಮಳೆ ಆಗ್ಬಿಡ್ತು.
ಮಳೆ ಜಾಸ್ತಿ ಆಯ್ತಲ್ವಾ?
ಹಾಂ.
ಸೊ ಈಗ ಒಂದ್ ಸ್ವಲ್ಪ ಮಳೆ ಸ್ಟಾಪ್ ಆಗಿದೆ. ಹೇಗ್ ನಡೀತಾ ಇದೆ ಈ ಬೂಕನ ಬೆಟ್ಟ ಜಾತ್ರೆ?
ಇದು ಸುಮಾರಿಗೆ ನಡೀತಾ ಇದೆ.
ಹೇಳಿ ಜಾತ್ರೆ ಬಗ್ಗೆ ಹೇಳಿ ನಮ್ಮ ವೀಕ್ಷಕರಿಗೆ, ಹಿರಿಯರ್ ನೀವು ಹೇಳಿ.
ಈಗ ವ್ಯವಹಾರ ಸುಮಾರಿಗೆ ಏನಂತ ಸೋಲ್ ಕಾಣ್ತಾ ಇಲ್ಲ. ವ್ಯವಹಾರ ನಡೀತಾ ಇದೆ. ವ್ಯವಹಾರ ಮಾಡ್ತಾ ಇದ್ದೀವಿ ನಾವು.
ನೆಕ್ಸ್ಟ್ ಯಾವ ಜಾತ್ರೆ ಈಗ?
ಇದು ಬಿಟ್ರೆ ಹೇಮಗಿರಿ,
ಹೇಮಗಿರಿ, ಅಯ್ಯಂಗುಡಿ,
ಹೇಮಗಿರಿ,
ಅಯ್ಯನಗುಡಿ, ಕೆಂಗಲ್ಲು.
ಕೆಂಗಲ್ ಹನುಮಂತರಾಯ,
ಹಾ, ಕೆಂಗಲ್. ಓಕೆ ಓಕೆ, ಹಾ, ಸಾಲ್ ನಡೆಯುತ್ತೆ ಅದು,
ಕೆಂಗಲ್ ಹನುಮಂತ.
ಹಾಂ ಹಾಂ, ಅದು ನಡೀತದೆ.
ಜೋರಾಗಿ ನಡೆಯುತ್ತಾ? ಹ್ಮ್.
ಅದು ಬಸವನಗುಡಿ, ಅದು ಬಿಟ್ರೆ
ಹಾ,
ಅವೆಲ್ಲ ಆದ್ಮೇಲೆ
ಹೇಮಗಿರಿ.
ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ.
ಫೆಬ್ರವರಿ 3 2-3ಕ್ಕೆ ಹೇಮಗಿರಿ,
ಹಾಂ, ಎಲ್ಲ ಹಾಂ
ಹಾ ಹಾ ಹಾ, ಓಕೆ.
ಫೆಬ್ರವರಿ 2-3ಕ್ಕೆ ಹೇಮಗಿರಿ.
ಬರ್ತವೆ.
ಮತ್ತೆ ಸರ್ ಹೇಳಿ, ನಮ್ಮ ಹೋರಿಗಳ ಬಗ್ಗೆ ಹೇಳಿ, ಹಿರಿಯರ್ ನೀವು.
ಓರ್ಗಳ ಬಗ್ಗೆ ಈ ಸಣ್ಣದ ಹಿಂಗೆ ತಕೋತೀವಿ, 120ನೂ ಕೂಡ ಹಾಕ್ತೀವಿ, ಜೊತೆನೂ ತಗೋತೀವಿ.
ಬಾಯ್.
ಇತ್ತು ಬಂಡವಾಳ ಇದ್ದಂಗೆ ತಗೋತೀವಿ.
2.5 ಲಕ್ಷ 3 ಗಂಟೆ 3 ಲಕ್ಷ
ಹ್ಮ್ ಹ್ಮ್ ಹ್ಮ್
ಹಾಂ
ಗಂಟೆ ಜಾತ್ರೆ
ಹ್ಮ್ ಸೊ ನೋಡ್ಕೊಂಡು ತಗೊಳ್ತೀರಾ.
ಹಾಂ,
ಈಗ ಕರುನ ತಗೊಂಡೋಗಿ ದೊಡ್ಡದ್ ಮಾಡಿ
ಸಾಕಿ
ಸಾಕಿ
ಸಾಕಿ.
ಮಾರಾಟ ಮಾಡ್ತೀವಿ.
ಮಾರಾಟ ಮಾಡ್ತೀವಿ, ಉಳುಮೆ ಮಾಡ್ತೀವಿ, ಅವರಲ್ಲಿ ಎಲ್ಲ ಮಾಡ್ತೀವಿ.
ಹ್ಮ್. ಹಾ, ಎಷ್ಟು ವರ್ಷದಿಂದ ಈ ಜಾತ್ರೆಗೆ ಬರ್ತಿದ್ದೀರಾ?
ವ್ಯವಸಾಯ ಮಾಡ್ಕೋತೀವಿ ಜಮೀನಲ್ಲಿ.
ನಾವ್ಯಾಲ 18
ಒಂದು 20 ವರ್ಷ ಜಾಸ್ತಿ ಆಯ್ತು.
ಸುಮಾರು 20 ವರ್ಷ
ಹಾ,
ವರ್ಷದ ಹುಡುಗ ನಾನು. ಅವತ್ತು ಈ ಜಾತ್ರೆಗೆ ಬರ್ಬೇಕಾದ್ರೆ ಅಷ್ಟು ವಯಸ್ಸಿಂದಲೂ ಈಗೆಲ್ಲ 60 65
ಎಷ್ಟು ವಯಸ್ಸು ಹಂಗಾದ್ರೆ ನಿಮ್ಗೀಗ? ನಿಮಗೆ ವಯಸ್ಸೆಷ್ಟು?
5, 66 ಆಗಿದೆ.
ನಡೀತಾ ಇದೆ.
65ಕ್ಕೆ ಹೋಗದೆ
ಸುಮಾರು ವರ್ಷಗಳಿಂದ ಜಾತ್ರೆ ನೋಡ್ಕೊಂಡು ಬಂದಿದ್ದೀರಾ ಹಂಗಾದ್ರೆ.
ಹಾಂ, ನೋಡ್ತೀವಿ.
ಹೆಂಗನ್ಸುತ್ತೆ ನಿಮ್ಗೆ ಜಾತ್ರೆ ಬರೋದಕ್ಕೆ? ಕಾಯ್ತಾ ಇರ್ತೀರಾ ಬರೋದಕ್ಕೆ?
ಹೌದು ಹೌದು ಹೌದು.
ಆ ಟೈಮಿಗೆ ಕಾಯ್ತಾ
ಹಾ
ಬಂದರೆ ಬಸವಣ್ಣ ತರಬೇಕು,
ಇರ್ತೀವಿ.
ಹಾ ಹಾ
ಫೋನ್ ಕಾಂಟ್ಯಾಕ್ಟ್ ಇರ್ತಾವಲ್ಲ ಸ್ನೇಹಿತರುಗಳಿಗೆ ಮಾಡ್ಕೊಡ್ತೀವಿ.
ಒಂದು ಕಳೆ ಕಳಿಬೇಕು ಅಂತ ಬರ್ತಾ ಇರ್ತೀವಿ,
ಕಲೆ ಅದು
ಹಾ, ಓಕೆ.
ತಗೋತಾ ಇರ್ತೀವಿ ಕಣವ.
ಹಾ.
ಕಳಿಯೋದು ಕೂಡ್ಸೋದು ಅದು ಬೇರೆ
ಹ್ಮ್ ಹ್ಮ್ ಹ್ಮ್.
ಕಲೆ ಮಾಡ್ತಾ ಇರ್ತೀವಿ, ವರ್ಷ ವರ್ಷ
ಮಾಡ್ತಾ ಇರ್ತೀವಿ.
ಹಾ ಹಾ
ವರ್ಷ ಬರ್ತಾ ಇರ್ತೀವಿ.
ಇಸ್ಪೀಟ್ ಆಡೋರು ಕೆಲವು ಜನ ಇಸ್ಪೀಟ್ ಕೊಡೈತಾರೆ,
ಹಾ ಹಾ
ಬಸವಣ್ಣಗೆ ಓಡ್ತೀವಿ.
ನಮಗೆ ಬಸವಣ್ಣ ಕೆಟ.
ಹಾ ಹಾ ಹಾ.
ಹಾಂ, ಹಂಗೆ ಕಣವ.
ಹೋರಿಗಳ ಚಟ.
ಹಾಂ,
ಹ್ಮ್.
10,000 ಹೋಲಿ 10,000 ಬರಲಿ, ಆ ಕೆಟ ನಮಗೆ ಬಸವಣ್ಣ ಕೆಟ.
ಹಾ ಹಾ. ಓಕೆ. ಹಾ.
ತಗೊಂಡ್ಬೇಕವ.
ಹಾಂ, ಅದು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್.
ಹಾಂ ಹಾಂ ಹಾಂ,
ಓಕೆ. ಹಾ ಹಾ. ಸೊ ಹಂಗಾದ್ರೆ ಜಾತ್ರೆಗೋಸ್ಕರ ಕಾಯ್ತಾ ಇರ್ತೀರಾ, ತುಂಬಾ ಖುಷಿ ಪಟ್ಟು ಬರ್ತೀರಾ ಜಾತ್ರೆಗೆ.
ಹಂಗೆ. ಹಾಂ ಹಾಂ ಹಾಂ, ಬರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಯಾವ್ದೇ ಕೆಲಸ ಇದ್ರು ಬಿಟ್ಬಿಟ್ಟು ಬರ್ತೀವಿ.
ಮನೇಲಿ ಜಮೀನು ಕಾಸಿದ್ರೆ
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ಈಗ
ಇಷ್ಟು ವರ್ಷದಿಂದ ಜಾತ್ರೆ ನೋಡ್ಕೊಂಡ್ ಬಂದಿದ್ದೀರಾ ನೀವು, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಏನು ಅಂದರೆ ಬಸವಣ್ಣ ನೋಡ್ಬೇಕು, ಸಾಕ್ಬೇಕು,
ಹ್ಮ್.
ನಮ್ಮ ಕಲೆ
ತಕೊಳ್ಬೇಕು.
ಹಾ,
ಈಗ ಈ ದೊಡ್ಡಬಳ್ಳಾಪುರದಿಂದ ಆಚೆಗೆ ಹೋಗಿದ್ದು
ಪೂಜೆ ಮಾಡಿಸ್ಬೇಕು.
ಘಾಟಿಗೆ ನಾವು ಬಂದಿದ್ವಿ ಘಾಟಿಗೆ.
ಘಾಟಿ ಘಾಟಿ ಜಾತ್ರೆ. ಹಾಂ, ಅಲ್ಲಿಂದ ತಗೊಂಬಂದು
ಅಲ್ಲಿಂದ ತಗೊಂಬಂದು 2.5 ಲಕ್ಷಕ್ಕೆ
ಹ್ಮ್. ಹಾ
2,25,000ಕ್ಕೆ ತಂದು ಅವು ಮೆರವಣಿಗೆ ಮಾಡಿ ಸೋಕಿ ಮಾಡಿ ಚುಂಚಿಘಟ್ಟ
ಹಾ
ಕಿತ್ಕೊಂಡು ಹೋಗ್ಯದಲ್ಲ, ಇನ್ನೇನ್ ಬಿಡೋದು,
ಜಾತ್ರೆಯಲ್ಲಿ 2.5 ಕೊಟ್ಬಿಟ್ಟು
ಹಾ ಹಾ ಹಾ.
ಕಿತ್ಕೊಂಡು ಹೋಗ್ಯದ ಅದು.
ಹಂಗೆ ಹಂಗೆ
ಹ್ಮ್ ಹ್ಮ್.
ಅದು 25-50 ಸಾವಿರ ಖರ್ಚಾಗಿರ್ತದೆ.
ನಮಗೆ ಕಲೆ ಅದು.
ಆದ್ರೂ ಒಂದ್ ಸೋಕಿ
ಹಾಂ, ಸೋಕಿ.
ಶೋಕಿ.
ಮಾಡ್ಬೇಕು,
ಹ್ಮ್ ಹ್ಮ್.
ಹಾಂ,
ಬಸವಣ್ಣ ಪೂಜೆ ಮಾಡ್ಬೇಕು.
ಎಲ್ಲ ಪೂಜೆ
ಆರು.
ಸೊ ನೀವೆಲ್ಲ ಈ ರೀತಿ ಸಾಕ್ತಾ ಇರೋದ್ರಿಂದನೇ ಅಲ್ವಾ ನಮ್ಮ hallikar ಹೋರಿ
ಹಾಂ ಹಾಂ ಹಾಂ
hallikar ಉಳಿತಾ ಇರೋದು,
ಉಳಿತಾ ಇರೋದು ಅಲ್ವಾ?
ಹಾಂ, ಹಂಗೆ.
hallikar ಉಳಿಲಿ hallikar ಬೆಳೀಲಿ ಅಂತ.
ಹಾಂ, ಹಂಗೆ.
ಹಾ, ಓಕೆ.
ಹಾಂ
ಅಭಿವೃದ್ಧಿ ಮಾಡ್ಬೇಕು ಅಂತ hallikar ಹೋರಿಯ
ಹಾಂ
ಸೊ ನೀವೆಲ್ಲ ಪಣ ತೊಟ್ಟಿದ್ದೀರಾ
ಪಣ
ಹಾಂ
ಹಂಗಾದ್ರೆ
ತಗೊಂಡಿದ್ದೀವಿ,
ಹಾಂ
ಹಳ್ಳಿಕಾರನ ಅಭಿವೃದ್ಧಿ ಮಾಡೋದಕ್ಕೆ.
ಅಭಿವೃದ್ಧಿ ಮಾಡ್ಬೇಕು.
ಹಾಂ,
ಓಕೆ.
ಈಗೆಲ್ಲ ಕಾಯಿಸಿ ಬಿಟ್ಬಿಟ್ಟವೆ, ಈಗೆಲ್ಲ ಸೀಮೆ ಹಸು ಬಂದವೆ.
ಹ್ಮ್
ನಾವು ಅದಕ್ಕೆ ತಿನ್ನಕ ಗಮನ ಕೊಡೋದಕ್ಕೆ ಹಸುಗಳಿಗೆ
ಅದರಿಂದ hallikar ಸಾಯಿಸ್ತಾವ್ರೆ ಕೆಲವರು, ನಮ್ಮಂತರ ಉಳಿಸ್ತಾ ಇದೀವಿ ಅಷ್ಟೇ.
ಹ್ಮ್. ಹೌದಾ?
ಹ್ಞೂ, ಹಂಗೆ.
ಓಕೆ. ಇಷ್ಟು ವರ್ಷದಿಂದ ಜಾತ್ರೆ ನೋಡ್ಕೊಂಡು ಬಂದಿದ್ದೀರಲ್ಲ ನೀವು, ಯಾವ್ದಾದ್ರು ಒಂದು ವಿಶೇಷವಾಗಿರುವಂತಹ ಸಂದರ್ಭ ಆಗ್ಲಿ, ಸನ್ನಿವೇಶ ಆಗ್ಲಿ, ಜಾತ್ರೆ ಬಗ್ಗೆ ನಿಮ್ಗೆ ಏನಾದ್ರು ನೆನ್ಪಿರೋದಿದ್ಯಾ?
ಹಾಂ, ಹ್ಞೂ.
ಇದ್ರೆ ಹಂಚ್ಕೊಳ್ಳಿ.
ಈಗ
ಹ್ಮ್
ಅಭಿವೃದ್ಧಿ ಅಂದ್ರೆ ಹೋದ ವರ್ಷ ಸರಿಯಾದ ರೀತಿಲಿ ಜಾತ್ರೆ ನಡೀಲಿಲ್ಲ ಇಲ್ಲಿ.
ಜಾತ್ರೆ
ಹ್ಮ್ ಹ್ಮ್ ಹ್ಮ್
ನಡೀನಿಲ್ಲ ಕಳ್ಸಲಿ.
ಏನೋ ಕೊರೋನಾ
ಈ
ಕೊರೋನಾ
ಅಂದ್ಬಿಟ್ಟು ಸ್ಟ್ರೈಕ್ ಮಾಡ್ಬಿಟ್ಟು ಇದು ಮಾಡ್ಬಿಟ್ಟು ಹೋದ
ಕೊರೋನಾ ಅಂದ್ಬಿಟ್ಟು ಲಾಕ್
ಓಕೆ, ಹಾ
ಸಾರಿ ಕರೆಕ್ಟಾಗಿ ನಡೀಲಿಲ್ಲ.
ಬಂದ್ ಮಾಡಿಬಿಟ್ರು.
ಹಾ
ಈ ಸಾರಿ ಸರ್ಕಾರ ನಮಗೆ ಸ್ವಲ್ಪ
ಕ್ಲೀನಾಗಿ ಮಾಡವ್ರೆ.
ಸೌಲಭ್ಯ
ಹ್ಮ್ ಹ್ಮ್
ಸೌಲಭ್ಯ ಮಾಡಿ ಇದು ಕೊಟ್ಟೈತೆ.
ಕೊಟ್ಟದೆ ಮಾಡ್ತಾ ಈಗ ಚೆನ್ನಾಗಿ ನಡೀತಾ ಇದೆ ವ್ಯವಹಾರ.
ಓಕೆ, ಹಾ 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 ಹಾ
ನೀರಿನ ವ್ಯವಸ್ಥೆ ಸ್ವಲ್ಪ ಕಮ್ಮಿ,
ಹಾಂ
ಹಾ
ಇವತ್ತಿನಿಂದ ಒಂದು ಸ್ವಲ್ಪ ಮಾಡ್ತಾರೆ, ನೀರು
ಹ್ಞೂ
ಓಕೆ
ವ್ಯವಸ್ಥೆನೂ ಮಾಡ್ತಾರೆ,
ಹ್ಞೂ
ಓಕೆ. ಜಾತ್ರೆನಲ್ಲಿ ಸೌಕರ್ಯ ಎಲ್ಲ ಹೇಗಿದೆ? ಚೆನ್ನಾಗಿದ್ಯಾ?
ಚೆನ್ನಾಗೈತೆ,
ಏನೋ ಎಲ್ಲ
ಇದೆ ನೀರು
ಏನೋ ಲಿಮಿಟ್
ಹ್ಮ್
ಚೆನ್ನಾಗಿದೆ ಈ ಜಾತ್ರೆದು.
ಆಯ್ತೆ.
ಆಯ್ತಾ ಇದೆ.
ಹಾ
ವರ್ಷ ವರ್ಷಕ್ಕಿಂತ ಈ ವರ್ಷ ಪರವಾಗಿಲ್ಲ.
ಪರವಾಗಿಲ್ಲ.
ಹಾ ಹ್ಮ್
ನಿನ್ನುವೆ ಚುಂಚಿಕಟ್ಟಲ್ಲಿ ಸೌಲಭ್ಯ ಕಮ್ಮಿ.
ಹ್ಮ್
ಈಗ ಇತ್ತೀಚೆಗೆ ಆಗ ಚೆನ್ನಾಗಿ ನಡೀತಿತ್ತು ಅದ್ದೂರಾಗಿ, ಅಲ್ಲಿ ಸೌಲಭ್ಯ ಕಮ್ಮಿ.
ಹಾ ಹ್ಮ್ ಹ್ಮ್
ಅಲ್ಲಿ ವಾತಾವರಣ, ಅಲ್ಲಿಂದ ರಾವಣಾಪುರ ಜಾತ್ರೆ ಅಂತ ಕಟ್ತಿತ್ತು ಅಲ್ಲಿ ಹಿಂದೆ, ಅದು
ಹ್ಮ್ ಹ್ಮ್ ಹ್ಮ್
ಅದೊಂದೇ ಜೋರು
ಭಾರಿ ಜೋರಾಗಿ ಕಟ್ತಿತ್ತು.
ಹಾ
ಅದು
ಸ್ವಲ್ಪ ಮಂಕಾಗೋಯ್ತು.
ಕಟ್ಟಲ್ಲ ಈಗ.
ಕಟ್ಟೋದೇ ಇಲ್ಲ, ಮಂಕಾಗೋಯ್ತು.
ಓಕೆ, ಹಾ
ಸೌಲಭ್ಯ ಮಿನಿಸ್ಟ್ರುಗಳು MLಗಳು ಸರಿ ಇಲ್ಲ.
ಹಾ ಹಾ
ಆ ಸ್ಥಳದ MLಗಳು ಮಿನಿಸ್ಟ್ರುಗಳು ಆದರೆ
ಅಭಿವೃದ್ಧಿ ಮಾಡ್ಬೇಕಾದ್ರೆ ಮಾಡ್ತಾ ಇಲ್ಲ ಅಷ್ಟೇ,
ಹಾ
ಅವ್ರು ಮಾಡಬೇಕು,
ಅವ್ರು ಮಾಡ್ತಾ ಇಲ್ಲ, ಅಭಿವೃದ್ಧಿ ಮಾಡ್ಬೇಕು
ಹಾ ಸೊ
ಮಾಡ್ಬೇಕು,
ಮಾಡ್ತಾ ಇಲ್ಲ.
ನೀನು ಆ ಜಿಲ್ಲೆದ ಆಗ್ಬಿಟ್ಟು ಹೇಳೋ ಬರ್ತಿಲ್ಲ ಯೋ.
ಅಭಿವೃದ್ಧಿ ಮಾಡಿದ್ರೆ ಅಭಿವೃದ್ಧಿ ಆಗುತ್ತೆ. ಹ್ಮ್ ಹ್ಮ್.
ಹಂಗೆ ಮಾಡಬೇಕು.
Hallikar ಈಗ ನಮ್ಮ ಒಂದು ಇದಲ್ವಾ, ಮೂಲ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಮೂಲ ಅದು
ಹಾ, ಈಗ ಅದನ್ನೆಲ್ಲ ಉಳ್ಸೋದಕ್ಕೆ ಏನ್ ಮಾಡ್ಬೇಕು ನೀವು ಹಿರಿಯರೆಲ್ಲ?
ಎಲ್ಲ ಹೇಳ್ಬೇಕು. ನಮ್ಮಂಥವ್ರು ಒಂದು ತಿಳುವಳಿಕೆ
ಹ್ಮ್
ಬೆಳೆ ಮಕ್ಕಳು ಈ ಥರ ಬೆಳೀರಿ, ಈ ಥರ ಮಾಡಿ,
ಹೇಳಿದಾಗ ನಿಮ್ಮಂಥವ್ರಿಗೆ ಬೆಳೆಯ ಮಟ್ಟಕ್ಕೆ ಚಿಕ್ಕ ಮಕ್ಕಳು ಬೆಳ್ಕೊ ಹೋಗಿ ಅಂತ
ಹಾ ಹ್ಮ್
ಈ ಥರ ಕಟ್ಟಿ ದನ,
ಒಳ್ಳೆ ಬುದ್ಧಿಲಿ
ಮಾರ್ಗದರ್ಶನ ಕೊಡ್ಬೇಕು.
ಈ ಥರ ಎತ್ತು
ಕೊಡಬೇಕು
ಹ್ಮ್
ಕಟ್ಕೊಳ್ಳಿ, ಈ ಥರ ಜುರ್ಬೆ ಮಾಡಿ, ಈ
ಅಷ್ಟು ಹಾಂ
ಹ್ಮ್ ಹ್ಮ್
ಥರ ವ್ಯವಸಾಯ ಮಾಡಿ ಅಂತ ಹೇಳ್ಬೇಕು.
ಅಂತ ಹೇಳ್ಬೇಕು
ಇದು
ಹಾ, ಓಕೆ.
ಅಷ್ಟೊಂದು.
Hallikar ದನ ತಗೊಳ್ಳಿ, ವ್ಯವಹಾರ
ಹಾಂ ಹಾಂ
ಹ್ಮ್ ಹ್ಮ್ ಹ್ಮ್
ಮಾಡಿ, ಈ ಸಂತೆ ಆ ಜಾತ್ರೆ ಎಲ್ಲ ನೋಡಿ
ಹಾಂ
ಹ್ಮ್.
ಅಂತ ತೋರ್ಬೇಕು ಕಣವ. ಇನ್ನೇನು ಮಾಡ್ತೀಯ?
ಸೊ ಈಗ ವ್ಯಾಪಾರ ಅಂತೂ ಕುದುರ್ತು.
ಹಾಂ ಹ್ಞೂ ಕುದುರ್ತು.
ಹಾಂ
ಹ್ಮ್, ಆಗಿದೆ ಈಗ ಹೋರಿ ಹುಡ್ಕೊಂಡು.
ಈಗ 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 ಆಗೋಯ್ತು.
ಸರಿ ಕಣ, ಆಗದು.
ಹ್ಮ್.
ತಗೊಂಡ್ರ
ನೋಡ್ಕೊಂಬರಕ್ಕೆ ಹೋಗ್ಯವ್ರೆ.
ಓಕೆ, ಹಾ.
ಹಾಂ
ನೋಡ್ತಾ ಇದ್ದಾರೆ,
ಹ್ಮ್. ಹೋರಿಗಳೆಲ್ಲ ಚೆನ್ನಾಗಿರೋದು ಬಂದಿದ್ಯಾ ಜಾತ್ರೆನಲ್ಲಿ?
ಚೆನ್ನಾಗಿರೋ.
ಹಾಂ ನೋಡಿ ಇವ್ರು ತಗೋತಾರೆ.
ಓಕೆ, ಹಾ.
ತಗೊಂಡ್ರಪ್ಪ?
<laughs>
ಮುದ್ದೆ ತಗೊಂಡ್ರಂತ ಅವರು.
ಇನ್ನೂ ತಗೊಂಡಿಲ್ಲ ಇನ್ನು.
ಇಡ್ಲಿ ಊಟ ಮಾಡಿದ್ರೆ ದನ ತಡಿಲ್ಲವ್ರಪ್ಪ ನೀವು.
ಆ ಕಡೆಗೆ ಮಾತಾಡ, ಏನಣ್ಣ ಮಾತಾಡಬೇಡ.
ಹಾಂ ಹಾಂ ಹೌದು.
ಹಾಂ.
ಸೊ ನಿಮ್ಮನ್ನ ಮೀಟ್ ಆಗಿ ಮಾತಾಡ್ಸಿದ್ದು ನಮಗೆ ತುಂಬಾ ಖುಷಿ ಆಯ್ತು.
ಹ್ಞೂ ಹ್ಞೂ ಹಾಂ, ಒಳ್ಳೇದು ಕಣವ.
ನಮ್ಮ ವೀಕ್ಷಕರಿಗೂ ಕೂಡ ಖುಷಿ ಆಗಿರುತ್ತೆ.
ಹಾಂ ಹಾಂ, ಒಳ್ಳೇದು.
Thank you so much. ಇದೇ ರೀತಿ ನೀವು ಹಳ್ಳಿಕಾರನ್ನ ಸಾಕ್ತಾ ಇರೋದು ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ.
ಹಾಂ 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 ಹಾಂ, ಬೆಳೆಸ್ಕೊಂಡು ಹೋಗ್ಬೇಕನವ.
Thank you so much.
ಹಾಂ, ಹೌದು.